ಸೊ ಸ್ಟಮಕ್ ರಿಫ್ಲೆಕ್ಸ್ ಎಲ್ಲಿ ಬರುತ್ತೆ ಸುಜೋಕಲ್ಲಿ ಅಂದ್ರೆ ಇಲ್ಲಿ. Am I right? ಎಲ್ರಿಗೂ ಚಾರ್ಟ್ ತೋರಿಸಿದ್ದೀನಿ. ಇಲ್ಲಿ ಸ್ಟಮಕ್ ಹೀಟ್, ಹೀಟ್ ಯಾವತ್ತಿಗೂ ಮೇಲ್ಮುಖಕ್ಕೆ ಹೋಗುತ್ತೆ. ಆ ಸ್ಟಮಕ್ ಹೀಟ್ ಮೇಲಕ್ಕೆ ಹೋದಾಗ ನಿಮ್ಗೆ ಕತ್ತು ನೋವು ಬರುತ್ತೆ, ಕಣ್ಣುರಿ ಬರುತ್ತೆ, ತಲೆ ಸುತ್ತು ಬರುತ್ತೆ, ಏರ್ ಫಾಲ್ ಆಗುತ್ತೆ, ತೇಗ್ ಬರುತ್ತೆ, ಊಟ ಮಾಡಕ್ ಹೋದ್ರೆ ವಾಮಿಟಿಂಗ್ ಸೆನ್ಸೇಷನ್ ಆಗುತ್ತೆ. ಒಂದ್ ರೊಟ್ಟಿ ತುಂಬಿ ಊಟ ಮಾಡಿದ ತಕ್ಷಣ ಹೊಟ್ಟೆ ತುಂಬಿದಂಗೆ ಅನ್ಸುತ್ತೆ. Your appetite is too low. ಆ ಸ್ಟಮಕ್ ಹೀಟ್ ಬಾಯಿಗೆ ಬರೋದ್ರಿಂದ ನಿಮ್ಗೆ ಮೌತ್ ಅಲ್ಸರ್ಸ್ ಆಗುತ್ತೆ. ಸೊ ನೀವೇನ್ ಮಾಡ್ತೀರಾ, ಕೂಲ್ ಮಾಡೋದು ಯಾವುದು ನಿಮ್ ಬಾಡಿನಲ್ಲಿ ಅಂತಂದ್ರೆ ಗ್ರೀನ್. ಈ ಗ್ರೀನ್ ಕಲರ್ನ ನೀವು ಈ ಸ್ಟಮಕ್ ರಿಫ್ಲೆಕ್ಸಿಗೆ ಹಚ್ಚಿ, ಈ ತರ ಕಾಣಿಸ್ತಿದೆ ಅಲ್ವಾ? ಸ್ಟಮಕ್ ರಿಫ್ಲೆಕ್ಸಿಗೆ ಗ್ರೀನ್. ವಿತ್ ದಿನದಲ್ಲಿ ಯಾವಾಗಾದ್ರೂ ಹಚ್ಚಿ ಒಂದು 4ರಿಂದ 6 ಗಂಟೆ ಬಿಟ್ಟು ಅಳಿಸ್ಬಿಡಿ. ಅಳಿಸೋದು ಹೇಗೆ ಅಂತಂದ್ರೆ ಒದ್ದೆ ಬಟ್ಟೆ ತಗೊಂಡು ಅಳಿಸಿ ಹೋಗುತ್ತೆ. ಏನ್ ತಗೊಂಡು? ಒದ್ದೆ ಬಟ್ಟೆ ತಗೊಂಡು. ಓಕೆ. ಇಲ್ಲ ಸರ್, ಬೆಳಿಗ್ಗೆಯಿಂದ ರಾತ್ರಿ ತನಕ ನಾವು ನೀರಲ್ಲಿ ಕೈ ಆಡಿಸ್ತಾನೆ ಇರ್ತೀವಿ ಅಂತಂದ್ರೆ ರಾತ್ರಿ ಮಲಗೋಬೇಕಾದ್ರೆ ಹಚ್ಚಿ ಬೆಳಿಗ್ಗೆ ಎದ್ದ ತಕ್ಷಣ ತೆಗೆದ್ಬಿಡಿ. ಓಕೆ. ಬಟ್ ಡೇ ಟೈಮಲ್ಲಿ ಹಚ್ಚೋದ್ರಿಂದ ಸ್ವಲ್ಪ ಜಾಸ್ತಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಯಾಕೆಂದ್ರೆ ಸೂರ್ಯನ ಬೆಳಕಿರುತ್ತೆ, ಕಲರ್ದು ಎನರ್ಜಿ ಜಾಸ್ತಿ ಇರುತ್ತೆ. ನೈಟ್ ಡೇ ಟೈಮ್ ಆಗದೇ ಇಲ್ಲ ಅಂತಂದ್ರೆ ನೀವು ನೈಟ್ ಹಚ್ಚಿ ಬೆಳಿಗ್ಗೆ ತೆರಿಬೋದು. ಅಟ್ಲೀಸ್ಟ್ ಒಂದು 50% ಆದ್ರೂ ವರ್ಕ್ ಆಗುತ್ತೆ. ಇಲ್ಲಿ 2 ದಿನಕ್ಕೆ ಬರೋ ರಿಸಲ್ಟ್ ಅಲ್ಲಿ 4 ದಿವಸಕ್ಕಾದ್ರೂ ಬರುತ್ತೆ, ಮಾಡ್ಬೋದು. ಸೊ ಜಸ್ಟ್ ಒಂದೇ ಕಲರ್. ನಾನು ಇವಾಗ 10 ಸಿಂಪ್ಟಮ್ಸ್ ಹೇಳ್ದಲ್ಲ, ಆ 10 ಸಿಂಪ್ಟಮ್ಸಿಗೆ ವರ್ಕ್ ಆಗುತ್ತೆ. ತಲೆನೋವು ಕಮ್ಮಿ ಆಗುತ್ತೆ, ಮೌತ್ ಅಲ್ಸರ್ ಕಮ್ಮಿ ಆಗುತ್ತೆ, ಗ್ಯಾಸ್ಟ್ರಿಕ್ಕು, ಸ್ಟಮಕ್ ಬ್ಲೋಟಿಂಗು ಕಮ್ಮಿ ಆಗುತ್ತೆ, ಕಾನ್ಸ್ಟಿಪೇಷನ್ ಕಡಿಮೆ ಆಗುತ್ತೆ, ಥ್ರೋಟ್ ಡ್ರೈನೆಸ್ ಇದ್ರೆ ಕಮ್ಮಿ ಆಗುತ್ತೆ, ಕತ್ತು ನೋವು, ಹೆಡೇಕ್ ಎಲ್ಲವುದು ಕಮ್ಮಿ ಆಗುತ್ತೆ.